ತಾರ್ಕಿಕವಾದ ಪ್ರಶ್ನೆಗಳಿಗೆ ಉತ್ತರ ಕೊಡದೆ ಏಕಪಕ್ಷೀಯ ದಾಳಿಗಳನ್ನ, ವಾಗ್ದಾಳಿಗಳನ್ನ ನಡೆಸಿಕೊಂಡು ಓಡಾಡ್ತಾ ಇದ್ದವರಿಗೆ ಧರ್ಮಸ್ಥಳದ ಭಕ್ತರು ಇವತ್ತು ಓಡಾಡಿಸಿ ಹೊಡೆದ್ರು. ಈ ಮಧ್ಯೆ ವರದಿ ಮಾಡುವುದಕ್ಕೆ ಹೋಗಿದ್ದ ನಮ್ಮ reporter ಹರೀಶ್ ಮೇಲೆ ಸ್ವತಃ ಮಹೇಶ್ ತಿಮ್ಮರೋಡಿ ಹಲ್ಲೆ, ಸ್ವತಃ ಗಿರೀಶ್ ಮಟ್ಟಣ್ಣವರ್ ಹಲ್ಲೆ. ವರದಿ ಮಾಡುವುದಕ್ಕೆ ಹೋಗಿದ್ದ ಏಷ್ಯಾನೆಟ್ suvarnanews ನ reporter ಹರೀಶ್ ಮೇಲೆ ಇಷ್ಟು ಹೊತ್ತಿನ ತನಕ ಸ್ವತಃ ಹರೀಶ್ ಜೊತೆಗೆ ನಾನು ಮಾತನಾಡಿದೆ, ಏನೇನಾಯ್ತು ಅನ್ನೋದನ್ನ. ಸ್ವತಃ ಮಹೇಶ್ ಶೆಟ್ಟಿ ತಿಮರೋಡಿ ಹಲ್ಲೆ ನಡೆಸಿದ್ದು, ಸ್ವತಃ ಗಿರೀಶ್ ಮಟ್ಟಣ್ಣವರ್ ಹಲ್ಲೆ ನಡೆಸಿದ್ದು. ಪ್ರತಿಕ್ರಿಯೆ ತೆಗೆದುಕೊಳ್ಳುವುದಕ್ಕೆ ಹೋದಾಗ ಕ್ಯಾಮರಾಮ್ಯಾನ್ ಜೊತೆಗೆ ಕೈಯಲ್ಲಿ suvarnanews ನ ಲೋಗೋ ಹಿಡಿದು ಘಟನೆಯ ಬಗ್ಗೆ ನಿಮ್ಮ ಪ್ರತಿಕ್ರಿಯೆ ಏನು ಅಂತ ಕೇಳುವುದಕ್ಕೆ ಹೋದಾಗ ನಡೆಸಿದ ಹಲ್ಲೆ ಇದು.
ಒಡೆಯಕ್ ಬಂದಿದ್ದು ಸತ್ಯ. ಇವ್ರು ಅಷ್ಟರಲ್ಲಿ ಹಾಸ್ಪಿಟ್ಲು, ಪೊಲೀಸರು ಮತ್ತೆ ನೀವು ಎಲ್ಲ ಸೇವ್ ಮಾಡಿದ್ರಿ ನಮ್ಮನ್ನ.
ಹಾಂ ಹಾಂ ತೊಂದರೆ ಇಲ್ಲ ತಾನೇ?
ನಾವು ಈಗ ಒಳಗಡೆ ಸೇಫ್ ಆಗಿದ್ದೀವಿ. ತೊಂದರೆ ಬೇರೆ ಏನಿಲ್ಲ, ತೊಂದರೆ
ಬೇರೆ ಏನು ತೊಂದರೆ ಕೊಟ್ಟಿಲ್ಲ ತಾನೇ? ಮತ್ತೇನಕ್ಕೆ ನಿಮ್ಮ ನ್ಯೂಸಲ್ಲಿ ಇವಾಗ ಲೈವ್ ಆಗಿ ಅಟ್ಯಾಕ್ ಮಾಡ್ತಾರೆ ಅಂತ ಹೇಳ್ತಾ ಇರೋದು?
ಹೇಳೋದು ಕೇಳಿಸ್ಕೊಳ್ಳಿ ಸರ್.
ಹಾಂ
ನಾವು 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 ನಾವೇನ್ ಹೇಳ್ತಾ ಇದ್ವಿ, ಅದು ಗಲಾಟೆ ಆಗಿದೆ.
ಹ್ಞೂ
ನಮ್ಗೆ ಒಡೆಯಕ್ ಬಂದಿದ್ದು ಸತ್ಯ. ಇವ್ರು ಅಷ್ಟರಲ್ಲಿ ಹಾಸ್ಪಿಟ್ಲು, ಪೊಲೀಸರು ಮತ್ತೆ ನೀವು ಎಲ್ಲ ಸೇವ್ ಮಾಡಿದ್ರಿ ನಮ್ಮನ್ನ.
ಹಾಂ ಹಾಂ ತೊಂದರೆ ಇಲ್ಲ ತಾನೇ?
ನಾವು ಈಗ ಒಳಗಡೆ ಸೇಫ್ ಆಗಿದ್ದೀವಿ. ತೊಂದರೆ ಬೇರೆ ಏನಿಲ್ಲ, ತೊಂದರೆ
ಬೇರೆ ಏನು ತೊಂದರೆ ಕೊಟ್ಟಿಲ್ಲ ತಾನೇ? ಮತ್ತೇನಕ್ಕೆ ನಿಮ್ಮ ನ್ಯೂಸಲ್ಲಿ ಇವಾಗ ಲೈವ್ ಆಗಿ ಅಟ್ಯಾಕ್ ಮಾಡ್ತಾರೆ ಅಂತ ಹೇಳ್ತಾ ಇರೋದು?
ಹೇಳೋದು ಕೇಳಿಸ್ಕೊಳ್ಳಿ ಸರ್.
ಹಾಂ.
ನಾವು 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 ನಾವೇನ್ ಹೇಳ್ತಾ ಇದ್ವಿ, ಅದು ಗಲಾಟೆ ಆಗಿದೆ.
ಪೂರ್ತಿ ಮಾಧ್ಯಮವನ್ನು ಕೋರ್ಟ್ನಿಂದ ಬಿಡುಗಡೆ ಮಾಡಿಬಿಟ್ಟಿದ್ದಾರೆ. ಇವ್ರು ಯಾವ ನ್ಯೂಸ್ ನೀವು ಮಾಡ್ಕೊಳ್ಳಿ ಅಂತ ಹೇಳಿ, ಫಂಡಮೆಂಟಲ್ ರೈಟ್ ಅಂತ ಹೇಳಿ. ಅದಕ್ಕೆ ನಮ್ಮ ಮೂರು ಚಾನೆಲ್ನವರಿಗೆ ಹೊಡೆದಿದ್ದಾರೆ ಧರ್ಮಸ್ಥಳದಲ್ಲಿ. ವೀರೇಂದ್ರ ಹೆಗ್ಡೆ, ಹರ್ಷೇಂದ್ರ ಹೆಗ್ಡೆ ಅವರ ಟೀಮಿನವರಿಂದ ಹೊಡೆದಿದ್ದು, ಈ ಗ್ಯಾಂಗಿನಿಂದ. ಅದಕ್ಕೋಸ್ಕರ ನಾನು ಹೇಳುವಂತದ್ದು, ನಾವು ಇಲ್ಲಿ ಗಲಾಟೆ ಮಾಡಲಿಕ್ಕೆ ಬಂದದ್ದಲ್ಲ.
ಎಸ್, ಯಾರು ಗಲಾಟೆ ಮಾಡಬಾರ್ದು.
ಗಲಾಟೆ ಮಾಡಬಾರ್ದು ಅಂತ ಶಾಂತಿಯುತ ಹೋರಾಟ ನಮ್ದು.
ಆಮೇಲೆ ಯಾರು ಮಾಡಿಲ್ಲ, ಅವರು ಡ್ರಾಮಾ ಮಾಡಕ್ ಬಂದಿದ್ದಾನೆ. ದಯವಿಟ್ಟು ಯಾರು ಏನು ಅನ್ಬೇಡಿ, ಪೊಲೀಸರಿಗೂ ಏನು ಅನ್ಬೇಡಿ.
ಏನು ಹೋರಾಟ ಮಾಡಿದ್ರೆ ಆ ಸುವರ್ಣ ಟಿವಿ ಅವ ಇಲ್ಲಿಂದ ಲೈವ್ ಬಿಟ್ಟಿದ್ದಾನೆ, ಹೊಡೆದಿದ್ದಾರೆ. ಅವಂದು ಫಿಸಿಕಲ್ ಟೆಸ್ಟ್ ಮಾಡಬೇಕು, ಪಾಪಿದ್ದು ಟೆಸ್ಟ್ ಮಾಡಬೇಕಿತ್ತು. ಆ ಬೇವರ್ಸಿಗಳು suvarnanews ಮಾಡುವುದೇ.